ಆ ಬಯಲಿನ ಮನಸ್ಸು ಕಾಣಕತ್ತಿತ್ತು ಅಂದ್ರೆ ಇದು ಪ್ರತ್ಯಾಹಾರದ ಲಕ್ಷಣ. ಪ್ರತ್ಯೇಕವಾಗಿ ತಿಳಿಯುವಂಥ ಲಕ್ಷಣವೇ ಪ್ರತ್ಯಾಹಾರದ ಲಕ್ಷಣ. ಇದನ್ನು ನಿಜಗುಣರು ಹ್ಯಾಂಗೆ ಹೇಳ್ತಾರೆ? ಮನವು ಮನದೆಲ್ಲಿರ್ತೊಡ, ನಿಜಗುಣರು ಹೇಳ್ತಾರೆ ಪರಮಾನುಭವ ಬೋಧೆಯಲ್ಲಿ ಪ್ರತ್ಯಾಹಾರ ಅಂದ್ರೆ ಹೆಂಗಪ್ಪ? ಮನ ಮನದೆಲ್ಲಿರ್ದೊಡ ಮನದೊಡಗೂಡದೆ ಮನ ವಿಲಕ್ಷಣನು ನಾಹನೆಂದು ಅನುದಿನದ ಚಿಂತನೆಯೊಳು ಒಡಗೂಡಿರೆ ಮನಕ್ಕೆ ಪ್ರತ್ಯಾಹಾರವೆನಿಪುದು. ಇದೀಗ ಹೇಳಿದ ವಿವರವನ್ನೇ ಅವ್ರು ಹೇಳಿದರು. ಮನವು ಎಲ್ಲಿರ್ತೊಡ, ಮನದಲ್ಲಿ ಮನದಲ್ಲಿದ್ದೊಡ, ಮನದಲ್ಲಿ ಏನೇನು ಇದಾವಲ್ಲ ಅವೆಲ್ಲ ಮನದೊಡಗೂಡದೆ, ಮನಸ್ಸಿನೊಳಗೂಡದೆ, ಮನವು ವಿಲಕ್ಷಣನು, ಮನಸ್ಸಿಗೆ ವಿಲಕ್ಷಣನಾಗಿ ನಿಂತು ನಾನಿಹೇನು, ನಾನು ಮನಸ್ಸಿನ ವಿಷಯಗಳಿಗೆ ವಿಲಕ್ಷಣನಾಗಿದ್ದೇನೆ, ಬಯಲಿನ ರೂಪದಲ್ಲಿದ್ದೇನೆ. ಬಂದು ಬಿದ್ದು ಏನು ವಾಸನೆ ಬಿಡಕತ್ತಾವ ಇವು ಮಸಾಲೆಗಳು, ಮಂಡಾಳ ಬಡ್ದಿರ್ಬೋದು, ನಿಮಗೆ ಅಜಿವಾಣದ ವಾಸನೆ ಬಡ್ದಿರ್ಬೋದು, ಅಕ್ಕ ಒಗ್ಗರಣೆ ಮಾಡಕತ್ತೀರಿ, ಎಣ್ಣೆ ಬಡ್ದಿರ್ಬೋದು. ಸಂಸಾರದ ವಿಷಯಗಳು, ಹೆಂಡತಿ ಒಂದು ಮಕ್ಕಳು, ಹೆಂಡತಿ, ಸಂಸಾರ, ವ್ಯವಹಾರ, ಶಾಲೆ, ಅಭ್ಯಾಸ, ಶ್ರೀವಂತಿಕೆ, ದಡ್ಡತನ, ಬುದ್ಧಿವಂತಿಕೆ, ಮರಳುತನ, ಜಾಗೃತನ, ಸುಖ, ದುಃಖ, ಕಾರು, ಏನೆಲ್ಲ ನಮ್ಮ ನಮ್ಮ ಕಣ್ಣಿಗೆ ಇಷ್ಟು ವರ್ಷ ಕಂಡಾವ್ರಿ. ಇದು ಬೋಗಣೆ ಬಿದ್ದ ಮಸಾಲೆಗಳು, ಇವು ಘಮ್ ಅಂತವ, ಇವು ರುಚಿನೂ ಅವ. ಅದರ ಸತ್ಯ ಏನಂತ ಕೇಳಿದ್ರೆ ಇವು ಯಾವೂ ಇಲ್ಲಿ ಭಾಳ ತಿರಂಗಿಲ್ಲ. ಇವೆಲ್ಲನ್ನ ಹೊತ್ತು ನಿಂತಿದ್ದ ಕೆಳಗಿದ್ದ ಬೋಗಾಣಿ, ಅದಕ್ಕೆ ಇದರ ಸ್ವಾದನೆ ಗೊತ್ತಿಲ್ಲ. ಯಾವತ್ತೂ ಬೋಗಣಿ ಯಾವ ಒಗ್ಗರಣೆ ತಿನ್ನಲಿಲ್ಲ ಅಂತ. ಮನಸ್ಸಿನೊಳಗೆ ಎಲ್ಲ ವಿಷಯಗಳು ಹಾಕಿವಿ, ಆದ್ರೆ ಮನಸ್ಸು ಯಾವತ್ತೂ ಯಾವುದನ್ನು ಉಣ್ಲಿಲ್ಲ. ಇದನ್ನು ತಿಳಿಸುವಂಥದ್ದೇ ಪ್ರತ್ಯಾಹಾರದ ಲಕ್ಷಣ. ಅದಕ್ಕಂದ್ರೆ ಒಳಗೆ ಜಿಗಿ, ಹೊರಗ ಬಾಹ್ಯದಲ್ಲಿ ಕಣ್ಣುಗಳು ನೋಡಕತ್ತಾವಲ್ಲ, ಒಂದು ಸ್ವಲ್ಪ ಒಳಗೆ ಜಿಗಿ. ಕಿವಿ ಹೊರಗೆ ಜಿಗದದ, ಒಂದು ಸ್ವಲ್ಪ ಒಳಗೆ ಜಿಗಿಬೇಕು. ನಾಲಿಗೆ ಹೊರಗೆ ಜಿಗದದ, ಅದು ಒಳಗಿನ ಸ್ವಾದವನ್ನು ಅನುಭವಿಸಬೇಕು. ಈ ಲಕ್ಷಣವನ್ನು ಹೇಳುವಂಥದ್ದು ಯಾವುದು? ಇದು ಪ್ರತ್ಯಾಹಾರ. ಈಗಲಿಂದ ನಿಜವಾದ ನಮಗೆ ಅನುಭವದ ನೆಲೆಯನ್ನು ಕೊಡ್ತಾರೆ.
ಪ್ರಶ್ನೆ ಕೇಳ್ತಾರ, ಸರಿ, ಈ ಮನಸ್ಸು ಅಂದ್ರೆ ಹಿಂಗಾದ, ಈ ಮನಸ್ಸಿನ ಒಳಗೆ ಎಲ್ಲ ಸಂಸಾರವನ್ನು ತುಂಬೀವಿ, ಈ ಮನಸ್ಸನ್ನು ಈ ಸಂಸಾರದಿಂದ ಸ್ವಲ್ಪ ಕಡೆಯಾಗಿ ತೆಗಿಯೋದು. ಒಲೆಯಾಗಿಟ್ಟಂಥ ಬೋಗಣಿನ ಇಷ್ಟು ವರ್ಷ ಇಷ್ಟು ವರ್ಷ ಕುದಿಸೀವ್ರಿ, ಬೋಗಾಣಿ ಇಟ್ಟು ಅಡುಗೆ ಮಾಡ್ಕೊತ ಬಂದೀವಿ. ಒಂದು ದಿನ ಸ್ವಲ್ಪ ರೆಸ್ಟ್ ಮಾಡಿಸ್ರಿ ಅದಕ್ಕೆ. ಇಟ್ಟದ್ದು ಇಟ್ಟಂಗೆ ಆಗೈತೆ, ಕೆಳಗೆ ಕಾಸಿದ್ದು ಕಾಸಿದಂಗೆ. ನಾವಾದ್ರೆ ಮೂರೊಪ್ಪತ್ತು ಉಣ್ತೀವಿ. ಮನಸ್ಸಿನ ಗತಿ ಏನಂತ ಕೇಳಿದ್ರೆ ನಾಚಿಕೆ ಬರ್ತದೆ. ಮನಸ್ಸಿನ ಗತಿ ಹೆಂಗಂದ್ರೆ ಒಲಿ ಮೇಲೆ ಇಟ್ಟಿದ್ದು ಮನಸ್ಸು ಹಾಗೆ ಅದ. ಯಾವಾಗಂದ್ರೆ ಹುಟ್ಟಿದ ತಕ್ಷಣದಿಂದ ಈ ದೇಹದ ಮ್ಯಾಗ ಇಟ್ಟಂಥ ಮನಸ್ಸು ಇನ್ನ ಕೆಳಗೆ ಇಳೋದಿಲ್ಲ. ಆ ಮನಸ್ಸಿನ್ಯಾಗ ಏನೆಲ್ಲ ಹಾಕ್ಕೊಂತ ಬಂದೀವಿ ಅಂದ್ರೆ ಅದು ಎಂದೂ ಖಾಲಿನೇ ಆಗಲಿಲ್ಲ. ಯಾಕೆ ಇಷ್ಟೆಲ್ಲ ಆಗಕತ್ತದಂದ್ರೆ ಇದು ಮನಸ್ಸು ಅನ್ನೋ ಒಂದು ಜ್ಞಾನ ಆದ ಒಳಗೆ ಮನಸ್ಸು ಅನ್ನೋದು ನಮ್ಗೆ ಆದ ಅನ್ನುವ ಪರಿಕಲ್ಪನೆಯನ್ನು ಮರೆತು ಕುಂತೀವಲ್ಲ. ಇದೇ ಮಾಯೆಯ ಭಾಸ. ಮಾಯೆಯ ಭಾಸವನ್ನು ಹೇಳ್ತಾರೆ. ಅದಕ್ಕಂದರು ಒಂದು ಹೆಜ್ಜೆ ಒಳಗಿಟ್ಟು ನೋಡಂದರು. ಬೋಗಣಿ ಇಟ್ಟು ಇಟ್ಟು ಕರ್ರಗಾಗಿ ಹೋಗ್ಯದ, ಬೆಂಕಿಗೆ ಸುಟ್ಟು ಕರ್ರಗಾಗ್ಯದ. ಒಂದು ದಿನನೂ ಅದನ್ನು ಹೊರಗಿಡಲಿಲ್ಲ, ಸ್ವಚ್ಛ ತೊಳಿಲಿಲ್ಲ. ಎಷ್ಟು ದಿವಸ ಎಷ್ಟು ವರ್ಷ ಆದರೂ ಅಡಿಗೆ ಮುಗಿವಲ್ತು, ತಿಂದವನಿಗೂ ತೃಪ್ತಿ ಇಲ್ಲ ನೋಡ್ರಿ.